ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಒಂದು ವಿಶೇಷ ಸಂಚಿಕೆ, ಅಂದರೆ ಈ ದಿನ ಧನಲಕ್ಷ್ಮಿ ಯೋಗ, ದೀಪಾವಳಿಯ ನಂತರ ಧನಲಕ್ಷ್ಮಿ ಯೋಗ ಕೂಡಿ ಬರುವಂತಹ ಈ ಮೂರು ರಾಶಿಗಳಿಗೆ ಒಳ್ಳೆಯ ಯೋಗ ಕೂಡಿ ಬರುವಂಥದ್ದಾಗತ್ತೆ. ಧನಲಕ್ಷ್ಮಿಯ ಯೋಗ, ಲಕ್ಷ್ಮೀನಾರಾಯಣ ಯೋಗ, ಈ ರೀತಿ ಎಲ್ಲ ಯೋಗಗಳು ನಿಮಗೆ ಈ ಒಂದು ಮೂರು ರಾಶಿಯವರಿಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಯಾವುದಕ್ಕೆ ಈ ಒಂದು ಯೋಗ ಸಿಗ್ತಾ ಇದೆ ಅಂದರೆ, ಇದೇ ಹದಿನೆಂಟು ಮತ್ತು ಹತ್ತೊಂಬತ್ತರಂತರ ಗುರು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರ ಪ್ರಾರಂಭವಾಗತ್ತೆ. ಅಂದರೆ ಇಲ್ಲಿ ಡಿಸೆಂಬರ್ ನಾಲ್ಕನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲೇ ಗುರು ಇರುವಂಥದ್ದಾಗುತ್ತೆ. ತದನಂತರ ಮತ್ತೆ ಪುನಃ ಮಿಥುನ ರಾಶಿಗೆ ಬರ್ತಾರೆ. ಅಂದರೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿನಿಂದ ಡಿಸೆಂಬರ್ ನಾಲ್ಕನೇ ತಾರೀಕುವರೆಗೂ ಈ ಒಂದು ಧನಲಕ್ಷ್ಮೀ ಯೋಗ ಅಥವಾ ಲಕ್ಷ್ಮೀ ನಾರಾಯಣ ಯೋಗ ಅಥವಾ ಲಕ್ಷ್ಮಿಯ ಯೋಗ, ಒಟ್ಟಿನಲ್ಲಿ ದುಡ್ಡು ಹರಿದು ಬರುವಂತಹ ಯೋಗ ಅಷ್ಟೇ. ದುಡ್ಡು ಎಲ್ಲಿ ಲಾಕ್ ಆಗಿರುತ್ತೋ ಅಥವಾ ಎಲ್ಲಿ ಸಿಕ್ಕಾಕೊಂಡಿರುತ್ತೋ ಅಥವಾ ಎಲ್ಲಿ ನಮಗೆ ದುಡ್ಡು ಬರಬೇಕನ್ಸುತ್ತೋ ಆಯಾ ಆಯಾಮಗಳಿದ್ದರೆ ನಿಮಗೆ ದುಡ್ಡು ಈ ಮೂರು ರಾಶಿಯವರಿಗೆ ಸಿಕ್ಕುವಂಥದ್ದಾಗಿರುತ್ತೆ. ಅಂದರೆ ಅವರಿಗೆ ಯಥೇಚ್ಛವಾಗಿ ಬೆಳವಣಿಗೆ ಕಂಡುಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಗುರು ಅಂತ ಹೇಳಿದರೆ ನಾವು ಜ್ಞಾನ, ಧರ್ಮ ಮತ್ತು ದಾನ ಹಾಗೂ ಐಶ್ವರ್ಯವನ್ನು ಕೊಡುವಂಥವನು ಅಂತಲೇ ಹೇಳ್ಬೋದು. ಯಾಕಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದರೆ ಗುರು ಒಮ್ಮೆ ನಮ್ಮ ಬಗ್ಗೆ ಕರುಣೆಯಂತ್ರ, ದಯೆಯಂತ್ರ ಕಣ್ಣು ಏನಾದರೂ ತೆರೆದದ್ದೇ ಆದಲ್ಲಿ ಅದು ಎಂಥದೇ ಸಮಸ್ಯೆ ಇರಲಿ ಆ ಗುರು ಮುಂದಾಳತ್ವದಲ್ಲಿ ಬಗೆಹರಿಸ್ಬಿಡ್ತಾನೆ. ಹೀಗಾಗಿ ಗುರು ಬಲ ಇದ್ದರೆ ಅದು ಎಂಥ ಕಷ್ಟ ಇದ್ದರೂ ಏನು ಬರೋದಿಲ್ಲ. ಹಾಗಾಗಿ ಈ ಮೂರು ರಾಶಿಯವರೆಗೂ ಅದೇ ರೀತಿಯಲ್ಲಿ ಬಲ ಸಿಗುವಂಥದ್ದಾಗುತ್ತೆ, ಅದೇ ಗುರು ಬಲ. ಸೊ ಈ ಒಂದು ಮೂರು ರಾಶಿಯವರಿಗೆ ಧನ ಸಂಪತ್ತು, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ, ಜ್ಞಾನ ಅಭಿವೃದ್ಧಿ ಆಗುತ್ತೆ, ನಿಂತು ಹೋಗಿರುವಂತಹ ಕೆಲಸ ಕಾರ್ಯಗಳಿಗೆ ವೇಗ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳೋದು. ನಿಮ್ಮಲ್ಲಿ ಕೌತುಕ ಜಾಸ್ತಿ ಆಗ್ತಾ ಇದೆ. ಆ ಮೂರು ರಾಶಿಗಳು ಯಾವುವು? ಸೊ ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ನನ್ನ ರಾಶಿಗೂ ಕೂಡ ಸೇರಿದೆಯಾ ಅಂತ ಇರುತ್ತೆ. ಬನ್ನಿ ಹಾಗಾದರೆ ಆ ಮೂರು ರಾಶಿಗಳು ಯಾವುದು ಅಂತ ನೋಡೋದಾದರೆ, ಮೊದಲನೆಯ ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ಒಂದು ದಿನದ ಅಂದರೆ ಈ ಹತ್ತೊಂಬತ್ತನೇ ದೀಪಾವಳಿಯ ನಂತರ ಅಥವಾ ದೀಪಾವಳಿಯಿಂದ ಏನೆಲ್ಲ ಲಾಭಗಳು ಸಿಗುವಂಥದ್ದಿದೆ ಮುಂದೆ ನೋಡೋಣ. ಎರಡನೇ ರಾಶಿ ಕನ್ಯಾ ರಾಶಿ. ಇನ್ನು ಮೂರನೇ ರಾಶಿ ನೋಡೋದಾದರೆ ತುಲಾ ರಾಶಿ. ಅಂದರೆ ಮಿಥುನ, ಕನ್ಯಾ, ತುಲಾ ಈ ಮೂರೂ ರಾಶಿಯವರಿಗೆ ಒಳ್ಳೆಯ ಯೋಗ, ಧನಯೋಗ, ಲಕ್ಷ್ಮೀ ಯೋಗ, ಲಕ್ಷ್ಮೀ ನಾರಾಯಣ ಯೋಗ, ಕುಬೇರ ಯೋಗ, ಏನಾದರೂ ತಿಳ್ಕೊಳ್ಳಿ, ದುಡ್ಡು ಹರಿದು ಬರುವಂಥ ಯೋಗ ಈ ಮೂರು ರಾಶಿಯವರಿಗೆ, ಮಿಥುನ, ಕನ್ಯಾ, ತುಲಾ, ಈ ಮೂರು ರಾಶಿಯವರಿಗೆ ದುಡ್ಡು ಯಥೇಚ್ಛವಾಗಿ ಬರುವಂಥದ್ದಾಗತ್ತೆ ಮುಂದಿನ ದಿನಗಳಲ್ಲಿ. ಡಿಸೆಂಬರ್ ನಾಲ್ಕನೇ ತಾರೀಕುವರೆಗೂ ನಿಮಗೆ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ ಒಂದೊಂದು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೆಯದು ಈ ಒಂದು ಯೋಗ ಕೂಡಿ ಬರುವಂತಹ ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ಒಂದು ದೀಪಾವಳಿ ಲಕ್ಕಿ ಡ್ರಾ ಅಂತಲೇ ಹೇಳ್ಬೋದು, ಅಥವಾ ಒಂದು ಬಂಪರ್ ಬಹುಮಾನ ಅಂತ ಹೇಳ್ಬೋದು, ಅಥವಾ ನಿಮ್ಮ ಕನಸುಗಳೆಲ್ಲವೂ ಈಡೇರುವಂಥದ್ದು ಅಂತಲೂ ಹೇಳ್ಬೋದು. ದೀಪಾವಳಿ ನಿಮ್ಮ ಅಜ್ಞಾನವನ್ನು ಎಲ್ಲ ತೊಡೆದು ಹಾಕಿ, ಹೇಗೆ ಹಿತ್ತಾಳೆ, ತಾಮ್ರ ಪಾತ್ರೆಗಳು ಎಲ್ಲ ಕಪ್ಪಾಗಿರುತ್ತವೋ, ಹೇಗೆ ನಾವು ಹುಣಸೆಹಣ್ಣು, ನಿಂಬೆಹಣ್ಣು ಅಥವಾ ಪೀತಾಂಬರ ಹಾಕಿ ತೊಳೆದಾಗ ಪಳ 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 ಹೊಳಿತಾ ಇರುತ್ತೆ, ಆ ರೀತಿಯಲ್ಲಿ ನಿಮ್ಮ ಅಜ್ಞಾನ ಎಲ್ಲ ಒಡೆದೋಗಿ ಜ್ಞಾನವಂತರಾಗಿ ಪಳ ಪಳ ಮಿಂಚ್ತಾ ಇರ್ತೀರಾ. ಅಂದರೆ ತುಂಬ ಜ್ಞಾನವನ್ನು ಸಂಪಾದನೆ ಮಾಡ್ತೀರಾ ಈ ಗುರು ಸಂಚಾರದಿಂದ. ಅಂದರೆ ಗುರು ನಿಮಗೆ ಎರಡನೇ ಸ್ಥಾನದಲ್ಲಿ ಇದ್ದಾನೆ. ಅಂದರೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಹೋಗ್ತಾ ಇದ್ದಾರೆ. ನಿಮ್ಮ ಜನ್ಮ ರಾಶಿಯಿಂದ ಕರ್ಕಾಟಕ ರಾಶಿ ಎರಡನೇ ಮನೆಗೆ ಹೋಗ್ತಾ ಇರೋದ್ರಿಂದ ಇಲ್ಲಿ ಗುರು ಹೋಗೋ ಒಂದು ಸಮಯಕ್ಕೆ ಒಂದಿಷ್ಟು ಕೊಡ್ತಾನೆ, ಅಲ್ಲಿ ಹೋದಾದ್ಮೇಲೆ ಒಂದಿಷ್ಟು ಕೊಡ್ತಾನೆ. ಅಂದರೆ ಇಲ್ಲಿ ಒಂದು ಸಂಪತ್ತು ಕೊಡ್ತಾನೆ, ಎರಡನೇದ್ದು ಧನ ಕೊಡ್ತಾನೆ. ಅಂದರೆ ಇಲ್ಲಿ ನಿಮಗೆ ಮನೆಯ ಯೋಗ ಇದೆ, ವಾಹನ ತೆಗೆದುಕೊಳ್ಳುವಂತಹ ಯೋಗ ಇದೆ, ಮದುವೆ ಯೋಗ ಇದೆ, ಇದೆಲ್ಲ ಸಂಪತ್ತು ಅಲ್ಲಿ ಬರುವಂಥದ್ದಾಗುತ್ತೆ. ಧನ ಯೋಗ ಅಂದರೆ ಎಕ್ಸ್ಟ್ರಾ ಬೋನಸ್ ಅಂತಿರಲ್ಲ, ಅದು ಸಿಗುವಂಥದ್ದು ಆಗುತ್ತೆ ಈ ಒಂದು ದೀಪಾವಳಿ ದಿನದಿಂದ. ಅಂದರೆ ಒಟ್ಟಿನಲ್ಲಿ ನಿಮಗೆ ದೀಪಾವಳಿ ಬಂಪರ್ ಬಹುಮಾನ ಒಂಥರ ಲಾಟ್ರಿ ಹೊಡೆದ ರೀತಿಯಲ್ಲಿ ಇರುತ್ತೆ. ಕೆಲವರಿಗೆ ಕೋಟಿಗಟ್ಟಲೆ, ಕೆಲವರಿಗೆ ಲಕ್ಷಗಟ್ಟಲೆ, ಕೆಲವರಿಗೆ ಸಾವಿರಾರು ಗಟ್ಟಲೆ ದುಡ್ಡು ಸಿಗುವಂಥದ್ದಾಗತ್ತೆ. ಅಥವಾ ದಿಢೀರ್ ಕೋಟ್ಯಾಧೀಶರಾಗುವಂತಹ ಯೋಗವೂ ಕೂಡ ಈ ಮಿಥುನ ರಾಶಿಯ ಜಾತಕರಿಗೆ ಸಿಗುವಂಥದ್ದಾಗತ್ತೆ. ಯಾಕೆಂದರೆ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಅಂದರೆ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ದಿನಗಳವರೆಗೆ ನಿಮಗೆ ಇದರ ಒಂದು ಲಾಭಾಂಶ ಸಿಗುವಂಥದ್ದಾಗತ್ತೆ. ಸೊ ಒಂದು ಎಪ್ಪತ್ತು ದಿನ ಅಂತಲೇ ತಿಳ್ಕೊಳ್ಳಿ. ಸೊ ಇದರಿಂದ ನಿಮಗೆ ಒಂದಿಷ್ಟು ಲಾಭದ ಜೊತೆಗೂ ಇರುತ್ತೆ. ಮತ್ತೆ ಪುನಃ ನಿಮ್ಮ ಒಂದು ರಾಶಿಗೆ ಬಂದ್ರೂ ಇದರ ಯೋಗ ಕಂಟಿನ್ಯೂ ಆಗುವಂಥದ್ದಾಗುತ್ತೆ. ಈ ಧನಲಕ್ಷ್ಮಿ ಯೋಗ ಅಥವಾ ಕುಬೇರ ಯೋಗ, ಲಕ್ಷ್ಮೀನಾರಾಯಣ ಯೋಗ, ಈ ಎಲ್ಲ ಯೋಗಗಳನ್ನು ಹೇಳ್ತಾ ಇದ್ದೀವಲ್ಲ, ಇದು ನಿಮಗೆ ಒಂದಿಷ್ಟು ದಿನಗಳ ಕಾಲ ನಿಮ್ಮ ಜೊತೆಗೆ ಹಿಂಬಾಲಿಸುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ಒಳ್ಳೆಯ ಲಾಭವನ್ನು ತೆಗಿತೀರಾ, ವ್ಯಾಪಾರದಲ್ಲಿ ಬದಲಾವಣೆ ಮಾಡ್ಕೊಳ್ತೀರಾ, ಅಥವಾ ವ್ಯಾಪಾರವನ್ನು ಅಪ್ಗ್ರೇಡ್ ಮಾಡ್ಕೊಳ್ತೀರಾ, ಒಂದು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಳ್ಳುವಂಥದ್ದಾಗುತ್ತೆ. ಯಾರೆಲ್ಲ ಜ್ಯೋತಿಷಗಾರರಿದ್ದೀರೋ ಅವರ ಒಂದು ಅಪ್ಗ್ರೇಡ್ ವರ್ಷನ್ ಆಗುವಂಥದ್ದಾಗುತ್ತೆ. ನಿಮ್ಮದೇ ಆದಂಥ ಒಂದು ಆಫೀಸು, ನಿಮ್ಮದೇ ಆದಂಥ ಒಂದು ಟ್ಯಾಗು, ನಿಮ್ಮದೇ ಆದಂಥ ಒಂದು ಐಡೆಂಟಿಫಿಕೇಷನ್ ಸಿಗುವಂಥದ್ದಾಗತ್ತೆ. ಯಾರೆಲ್ಲ ಮಾರ್ಗದರ್ಶಕರು ಅಂದರೆ ಟೀಚರ್ಸು, ಪ್ರೊಫೆಸರು ಇವರೆಲ್ಲ ಇದ್ದೀರೋ ಅವರಿಗೆ ಪ್ರಮೋಷನ್ ಸಿಗುವಂಥದ್ದಾಗತ್ತೆ. ಯಾರೆಲ್ಲ ಸಾಫ್ಟ್ವೇರ್ ಹಾರ್ಡ್ವೇರಲ್ಲಿದ್ದೀರೋ ನಿಮ್ಮ ಒಂದು ವೃತ್ತಿ ಬದುಕು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಅಂದರೆ ನಿಮ್ಮ ಕನಸು ಏನಿತ್ತೋ ಅದು ಈಡೇರುವಂತಹ ಸಮಯ ಈ ಒಂದು ದೀಪಾವಳಿ ಅಂತ ಕೂಡಿ ಬರುವಂಥದ್ದಾಗತ್ತೆ ಅಂತ ಹೇಳಿ. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳು ಇದ್ದೀರಾ ಅವರಿಗೆ ಒಳ್ಳೆಯ ಯಥೇಚ್ಛವಾಗಿ ಜ್ಞಾನೋದಯ ಆಗುತ್ತೆ, ಧ್ಯಾನಾರ್ಜನೆ ಆಗುತ್ತೆ, ಮಾರ್ಗದರ್ಶನ ಒಳ್ಳೆಯ ರೀತಿಯಲ್ಲಿ ಸಿಗುವಂತಾಗತ್ತೆ. ದುಶ್ಚಟಗಳಿಂದ ಮುಕ್ತಿ ಹೊಂದ್ಬಿಡ್ತೀರ. ಯಾರೆಲ್ಲ ದುಶ್ಚಟಗಳು ಬಲಿಯಾಗಿದ್ದೀರ ವಿದ್ಯಾರ್ಥಿಗಳು, ಅವರಿಗೆಲ್ಲ ಮುಕ್ತಿ ಆಗೋಗ್ಬಿಡುತ್ತೆ. ಅಂದರೆ ಅದರ ಸವಾಸನೆ ಬೇಡ ಅಂತ ದೂರ ಸರಿದ್ಬಿಡ್ತೀರ. ಇದಕ್ಕಿದ್ದಂಗೆ ಸೈಲೆಂಟ್ ಆಗಿಬಿಡ್ತೀರ, ಓದಿನ ಕಡೆಗೆ ಫೋಕಸ್ ಆಗ್ತೀರಾ. ಎಕ್ಸಾಮ್ ಹತ್ತಿರ ಬಂದಷ್ಟು ನಿಮಗೆ ಒಂಥರ ಏನೋ ಇದಕ್ಕಿದ್ದಂಗೆ ಸರಸ್ವತಿ ದೇವಿ ಒಲಿದ್ಬಿಟ್ಟು ಎಲ್ಲವೂ ಈಸಿ ರೀತಿಯಲ್ಲಿ ಅದನ್ನು ಸೊಲ್ಯೂಷನ್ ಕೊಡುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಎಕ್ಸಾಮ್ನಲ್ಲಿ ಒಳ್ಳೆ ಸ್ಕೋರ್ ಮಾಡ್ತೀರ. ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ಚೆನ್ನಾಗಿ ಒಳ್ಳೆಯ ಸರಸ್ವತಿ ಯೋಗ ಕೂಡಿ ಬರುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಮನೆಯಲ್ಲಿ ಹೊಸ ಹೊಸ ಟಿ ವಿ, ಪೀಠೋಪಕರಣ, ಫ್ರಿಜ್ಜು ಇನ್ನಿತರ ಬೇಕು ಬೇಡ ಏನು ನಿಮ್ಮ ಒಂದು ವೈಯಕ್ತಿಕ ಬಿಟ್ಟಿರೋದು, ಆದರೆ ಎಲ್ಲ ಆಗಮನ ಆಗುವಂಥದ್ದಾಗತ್ತೆ ಮನೆಗೆ ದೀಪಾವಳಿಗೆ ಅಂತಲೂ ಹೇಳ್ಬೋದು. ಆದರೆ ಖುಷಿಯಿಂದ ಕೆಲವೊಂದು ವಸ್ತುಗಳನ್ನು ನೀವು ಖರೀದಿ ಮಾಡ್ತೀರ, ಯಾಕೆಂದರೆ ಆದಾಯದ ಮೂಲ ಜಾಸ್ತಿ ಆಗ್ತಾ ಇರೋದ್ರಿಂದ. ಸೊ ಹಾಗಾಗಿ ಒಳ್ಳೆಯದಾಗಲಿ. ಯಾರೆಲ್ಲ ಮಿಥುನ ರಾಶಿ ಇರ್ತೀರ ಅವರೆಲ್ಲರಿಗೂ ಆ ತಾಯಿ ಲಕ್ಷ್ಮೀದೇವಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮೃದ್ಧಿ, ಐಶ್ವರ್ಯ, ಏನು ಧನ ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಅದೇ ರೀತಿಯಾಗಿ ನಿಮಗೆ ದಿನನಿತ್ಯ ಅಂದರೆ ಒಂದು ರೀತಿಯಲ್ಲಿ ಹೊಸ ಹೊಸ ಶುಭ ಸಮಾಚಾರಗಳು ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗತ್ತೆ ಅಂತ. ಅಂದರೆ ಇದಿಷ್ಟೆಲ್ಲ ಯೋಗಗಳು ಮಿಥುನ ರಾಶಿಯವರಿಗೆ ಒಂದು ರೀತಿಯಲ್ಲಿ ಅಕ್ಷಯ ಪಾತ್ರೆಯಲ್ಲಿ ಇಟ್ಟ ಹಾಗೆ ಇರುತ್ತೆ. ಅಂದರೆ ದುಡ್ಡು ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ, ಮತ್ತೆ ವಾಪಸ್ ಹಿಂಗೆ ಬರುತ್ತೆ, ಮತ್ತೆ ಹಿಂಗಾಗುತ್ತೆ. ಅಂದರೆ ಅದು ಖಾಲಿ ಆಗೋದಿಲ್ಲ. ಬಂದಿರತಕ್ಕಂಥ ದುಡ್ಡು ಮತ್ತೆ ಯಾವುದೋ ಒಂದು ರೂಪದಲ್ಲಿ ಬಂದು ಶೇಖರಣೆಯಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳೋದು. ಅಂದರೆ ಬ್ಯಾಂಕ್ನಲ್ಲಿ ಒಂದಿಷ್ಟು ದುಡ್ಡನ್ನು ನೀವು ಇಡುವಂಥರಾಗ್ತೀರಾ. ಹಾಗೂ ಸಣ್ಣ ಪುಟ್ಟ ಸ್ಮಾಲ್ ಸ್ಮಾಲ್ ಸೇವಿಂಗ್ಸಿಗೆ ಅನುಕೂಲವಾಗುತ್ತೆ. ಹಾಗೂ ನೀವು ಪೋಸ್ಟ್ ಆಫೀಸು, ಇನ್ಸೂರೆನ್ಸು ಇವುಗಳಿಗೆ ಜಾಸ್ತಿ ಮುತುವರ್ಜಿ ವಹಿಸ್ಕೊಂಡು ಅಕೌಂಟನ್ನು ಕ್ರಿಯೇಟ್ ಮಾಡ್ತೀರಾ. ಸೊ ಅಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಲು ಪ್ರಾರಂಭಕ್ಕೆ ಇಚ್ಛೆ ಪಡಿಸ್ತೀರಾ ಅಂತಲೇ ಹೇಳ್ಬೋದು. ಸೊ ಈ ಒಂದು ದೀಪಾವಳಿ ನಿಮಗೆ ಒಂದು ರೀತಿಯಲ್ಲಿ ಯೋಗ ಕೂಡಿ ಬಂದಿದೆ. ಲಕ್ಷ್ಮೀನಾರಾಯಣ ಯೋಗ, ಕುಬೇರ ಯೋಗ, ಲಕ್ಷ್ಮೀ ಯೋಗ, ಧನಲಕ್ಷ್ಮೀ ಯೋಗ, ಈ ಎಲ್ಲ ಯೋಗಗಳು ಕೂಡಿ ಬರೋದ್ರಿಂದ ನಾವು ಹೇಳೋದಿಷ್ಟೇ, ಆದಷ್ಟು ನಿಮ್ಮ ಇತಿಮಿತಿಯಲ್ಲಿ ನೋಡಿಕೊಂಡು ಖರ್ಚು ಮಾಡಿ. ಬಂದಿದೆ ಅಂತ ಸುಖ ಸುಮ್ಮನೆ ನೀರಿನಂತೆ ಹಣವನ್ನು ಖರ್ಚು ಮಾಡಬೇಡಿ, ಲಕ್ಷ್ಮಿಯ ಅವಕೃಪೆಗೆ ಗುರಿಯಾಗಬೇಡಿ. ಆದಷ್ಟು ದಾನ ಧರ್ಮ ಧಾರ್ಮಿಕವಾಗಿ ಇರುವಂತೆ ನೋಡ್ಕೊಳ್ಳಿ. ಯಾಕಂದರೆ ದೇವರು ಕೊಟ್ಟಿದ್ದಾನೆ, ದೇವರಿಗೂ ಸ್ವಲ್ಪ ಸಮರ್ಪಿಸಿ. ಇದರಿಂದ ದೇವರು ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಯಪಾಲಿಸುವಂತನಾಗ್ತಾನೆ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ಈ ಒಂದು ಯೋಗ ನಿಮಗೆ ಕೂಡಿ ಬರ್ತಾ ಇರೋದ್ರಿಂದ ತಾಯಿ ಲಕ್ಷ್ಮೀ ದೇವಿಗೆ ನಿಮ್ಮ ಕಡೆಯಿಂದ ಏನು ಕೊಡಬೇಕನ್ಸುತ್ತೋ ಆ ಒಂದು ಸೇವೆಯನ್ನು ಮಾಡಿಸಿ. ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು, ಕೊಲ್ಲಾಪುರ ಲಕ್ಷ್ಮಿ ಆಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ಅಥವಾ ನಮ್ಮ ಐಶ್ವರ್ಯ ಲಕ್ಷ್ಮಿ ಆಗಿರ್ಬೋದು, ನಿಮಗೆ ಯಾವ ಲಕ್ಷ್ಮಿ ಕೊಡಬೇಕನ್ಸುತ್ತೆ ಆ ಲಕ್ಷ್ಮೀ ದೇವಿಗೆ ಯಥಾಭಕ್ತಿ ಯಥಾಶಕ್ತಿ ಒಂದು ಸೇವೆಯನ್ನು ಮಾಡಿಸಿ. ಇದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ಇನ್ನು ಮನೆಯಲ್ಲಿ ನೀವು ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡಿ, ಇದರಿಂದ ಇನ್ನೂ ಯೋಗಗಳು ಗಟ್ಟಿಯಾಗಿ ಕೂಡಿಕೊಳ್ಳುವಂಥದ್ದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಯೋಗ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರತಕ್ಕಂತಹ ಕನ್ಯಾ ರಾಶಿ, ಅಂದರೆ ಈ ಯೋಗ ಕೂಡಿಕೊಳ್ಳುವಂತಹ ಎರಡನೇ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಇದರಿಂದ ಏನಾಗುತ್ತಂದರೆ ನಿಮ್ಮ ನಿಂತು ಹೋಗಿರುವಂಥ ಕೆಲಸ ಕಾರ್ಯಗಳಿಗೆ ವೇಗ ಸಿಗುತ್ತೆ, ನಿಮ್ಮ ಮಾತಿಗೆ ಗೌರವ ಸಿಗುತ್ತೆ. ಈ ಗುರು ಬದಲಾವಣೆಯಿಂದ ನಿಮ್ಮಲ್ಲಿ ಒಂದು ರೀತಿ ಜ್ಞಾನೋದಯ ಉಂಟಾಗುತ್ತೆ. ಹೊಸ ಹೊಸ ಭಾಷೆಗಳನ್ನು ಕಲಿತೀರಾ, ಹೊಸ ಹೊಸ ಆಲೋಚನೆಗಳನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಳವಡಿಸ್ಕೊಳ್ತೀರಾ ಮತ್ತು ನಿಂತು ಹೋಗಿರುವಂತಹ ಕೆಲವು ಫೈಲ್ಗಳನ್ನು ನೀವು ಹುಡುಕಿ ಹುಡುಕಿ ತೆಗೆದು ಅದನ್ನು ಕ್ಲಿಯರ್ ಮಾಡಿಬಿಡ್ತೀರ. ಅಂದರೆ ಒಟ್ಟಿನಲ್ಲಿ ಯಾವುದು ನಿಮ್ಮ ಕಡೆಯಿಂದ ಪೆಂಡಿಂಗ್ ಅಂತ ಇರೋ ಕೂಡದ ರೀತಿಯಲ್ಲಿ ವರ್ತನೆಗೆ ಬಾಧ್ಯರಾಗ್ತೀರಾ ಅಂತಲೇ ಹೇಳ್ಬೋದು ಕನ್ಯಾ ರಾಶಿಯವರು. ಬಹಳ ದಿನಗಳ ನಂತರ ಕೆಲಸ ಕಾರ್ಯಗಳಲ್ಲಿ ಅತಿಯಾದ ಆಸಕ್ತಿ ಹಾಗೂ ಮುತುವರ್ಜಿ, ಗೌರವ ಮತ್ತು ವೃತ್ತಿಗೆ ಸಂಬಂಧಪಟ್ಟಂತೆ ಇನ್ನಿಲ್ಲದ ವ್ಯಾಮೋಹ ತುಂಬ ಚೆನ್ನಾಗಿ ಕೂಡಿ ಬರುವಂಥದ್ದಾಗತ್ತೆ. ಎಲ್ಲರೂ ನಿಮ್ಮನ್ನು ಮನಸ್ಪೂರ್ವಕವಾಗಿ ಗೌರವಪೂರ್ವಕವಾಗಿ ಕಾಣಿಸಿಕೊಳ್ಳುವಂಥದ್ದಾಗತ್ತೆ. ಅಂದರೆ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಗೌರವ ಕೊಡುವಂಥದ್ದಾಗತ್ತೆ ಈ ದಿನಗಳಲ್ಲಿ ದೀಪಾವಳಿ ದಿನದಿಂದ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಬದಲಾವಣೆ ಕಾಣುವಂಥದ್ದಾಗತ್ತೆ. ಏನಾದರೂ ಕೆಲಸ ನೀವು ಚೇಂಜಸ್ ಮಾಡಿಕೊಳ್ಳುವಂಥದ್ದಿದ್ದರೆ ಖಂಡಿತವಾಗಿ ಮಾಡ್ಕೋಬಹುದು. ಯಾರೆಲ್ಲ ಅನ್ಎಂಪ್ಲಾಯ್ ಇದ್ದೀರಾ ಕೆಲಸ ಸಿಗುವಂಥದ್ದಾಗುತ್ತೆ. ಯಾರೆಲ್ಲ ಹೆಚ್ಚಿನ ಒಂದು ಕೆಲಸಕ್ಕೆ ಅರ್ಜಿಯನ್ನು ಹಾಕಿದರೆ ಅದು ಕೆಲಸ ಈಡೇರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ಇರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಹೇರಳವಾಗಿ ಧನ ಸಂಪಾದನೆ ಮಾಡುವಂತಹ ಯೋಗ ಈ ಒಂದು ದೀಪಾವಳಿಯಿಂದ ಕೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ದೀಪಾವಳಿ ಕನ್ಯಾ ರಾಶಿಯವರಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅಂದರೆ ನಿಂತು ಹೋಗಿರೋಂಥ ಕೆಲಸದಿಂದ ನೀವು ತುಕ್ಕಿಡಿದು ಹೋಗ್ಬಿಟ್ಟಿತ್ತು ಮೈಂಡು. ಎಲ್ಲೋ ಏನು ಕೇಳಿದ್ರು ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಆನ್ಸರ್ ಬರ್ತಾಯಿತ್ತು, ಯಾವುದಕ್ಕೂ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ. ಏನು ಮಾಡಬೇಕು ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ರೂ ಉಪಯೋಗ ಬರ್ತಾ ಇರಲಿಲ್ಲ. ಆದರೆ ದೀಪಾವಳಿ ನಂತರ ನಿಮಗೆ ಒಳ್ಳೆ ಯೋಗ, ಏನು ಒಳ್ಳೆ ಸಖತ್ತಾಗಿ ಎಲ್ಲ ಕೆಲಸ ಕಾರ್ಯಗಳು ಸುಲಲಿತವಾಗಿ ಬಾಳೆಹಣ್ಣೆ ಸಿಪ್ಪೆ ಸುಳಿದ ರೀತಿಯಲ್ಲಿ ಅದು ಈಸಿಯಾಗಿ ಮುಗಿದು ಹೋಗುವಂಥದ್ದಾಗತ್ತೆ. ಒಂದು ಕನ್ಯಾ ರಾಶಿಯವರಿಗೆ ಈ ಹಣದ ಕೊರತೆ ಏನಿತ್ತಲ್ಲ ಅದು ಫುಲ್ ಆಗೋಗ್ಬಿಡುತ್ತೆ. ಅಂದರೆ ಬಡತನ ಎಂಬುದೇ ಇರೋದಿಲ್ಲ ಹಣದಲ್ಲಿ, ಅಷ್ಟು ನೀವು ಶ್ರೀಮಂತರಾಗ್ತೀರ. ಆ ಬಡತನ ರೇಖೆ ಅನ್ನೋದಕ್ಕಿಂತ ಶ್ರೀಮಂತರ ರೇಖೆ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ನಿಮ್ಮ ಆದಾಯದ ಮೂಲ ಏನಿದೆಯಲ್ಲ ದಿಢೀರಂತ ಜಾಸ್ತಿ ಆಗೋಗ್ಬಿಡುತ್ತೆ. ಇದರಿಂದ ಕನ್ಯಾ ರಾಶಿಯವರು ಅತಿ ತ್ವರದಲ್ಲಿ ಶ್ರೀಮಂತರಾಗುವಂಥವ್ರು ಆಗ್ತೀರಾ ಈ ಕನ್ಯಾ ರಾಶಿಯವರು ಅಂತಲೇ ಹೇಳ್ಬೋದು. ಇದಕ್ಕೆ ಗುರುವಿನ ಒಂದು ಮಾರ್ಗದರ್ಶನ ಹಾಗೂ ಗುರುವಿನ ಒಂದು ಲಾಭ ಹಾಗೂ ಗುರುವಿನ ಒಂದು ಸಂಚಾರದಿಂದ ನಿಮಗೆಲ್ಲ ಸಿಗುವಂಥದ್ದಾಗುತ್ತೆ ಈ ಧನಯೋಗ, ಧನಲಕ್ಷ್ಮೀ ಯೋಗ, ಕುಬೇರ ಯೋಗ ಹಾಗೂ ಲಕ್ಷ್ಮೀನಾರಾಯಣ ಯೋಗ ಕನ್ಯಾ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮದುವೆ ಯೋಗವು ಕೂಡ ಈ ಸಮಯದಲ್ಲಿ ಕೂಡಿ ಬರುವಂಥದ್ದಾಗುತ್ತೆ ಕನ್ಯಾ ರಾಶಿಯವರಿಗೆ. ಯಾರೆಲ್ಲ ಹೆಣ್ಣಿರಲಿ ಗಂಡಿರಲಿ ಮದುವೆಗೆ ತುಂಬ ಆಸಕ್ತಿ ಇದೆ, ಆದರೆ ಗುರುಬಲ ಇರಲಿಲ್ಲ ಇಷ್ಟು ದಿನ. ಈಗ ದೀಪಾವಳಿಯ ನಂತರ ನಿಮಗೆ ಗುರುಬಲ ಕೂಡಿ ಬರ್ತಾ ಇದೆ. ಹೀಗಾಗಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ನಿಮಗೆ ಈ ಡಿಸೆಂಬರ್ ಒಳಗಾಗಿ ಮದುವೆ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಯಾರೆಲ್ಲ ಮದುವೆಗೆ ವಯಸ್ಕರು ತುಂಬಿಕೊಂಡಿದ್ದೀರಾ ಅವರಿಗೆ ನಿಮ್ಮ ಇಷ್ಟಾರ್ಥಗಳು ಈಡೇರಾಗಲಿ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ನಾವು ಕೂಡ ನಿಮ್ಮ ಒಂದು ಹೋಳಿಗೆಯ ಊಟಕ್ಕಾಗಿ ಕಾಯ್ತಾ ಇದ್ದೀವಿ ಅಂತಲೇ ತಿಳ್ಕೊಳ್ಳಿ. ಹಾಗಾಗಿ ಆ ದೇವರು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಇನ್ನೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇನ್ನು ಅದೇ ರೀತಿಯಾಗಿ ನಿಮಗೆ ವಾಹನ ಯೋಗವು ಕೂಡ ಕೂಡಿ ಬರುವಂಥದ್ದಾಗುತ್ತೆ. ಒಂದು ಕಾರ್ ಆಗಿರ್ಬೋದು, ಒಂದು ಬೈಕ್ ಆಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಒಂದು ಏನೋ ಹೊಸ ನಿಮ್ಮ ಮನೆಗೆ ಇಲ್ಲದೇ ಇರುವಂತಹ ವೆಹಿಕಲನ್ನು ನೀವು ತಂದುಕೊಳ್ಳುವಂಥದ್ದಾಗುತ್ತೆ. ರೈತರಾಗಿದ್ದರೆ ಟ್ಯಾಕ್ಟರ್ ಆಗಿರ್ಬೋದು, ಇದೆಲ್ಲವೂ ಕೂಡಿ ಬರುವಂಥದ್ದಾಗತ್ತೆ ಕನ್ಯಾ ರಾಶಿಯವರಿಗೆ. ಇಷ್ಟೆಲ್ಲ ಇದ್ರೂ ಮನೆಯಲ್ಲಿ ಹಬ್ಬದ ವಾತಾವರಣವು ಕೂಡ ಸೃಷ್ಟಿಯಾಗುತ್ತೆ. ನಿಮ್ಮ ಬಗ್ಗೆ ಅತಿಯಾದ ಮುತುವರ್ಜಿ, ಗೌರವ, ಸನ್ಮಾನಗಳು ಹೊರಗಡೆ ಒಳಗಡೆ, ಕೌಟುಂಬಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲೂ ನಿಮ್ಮನ್ನು ಗುರುತಿಸಲಾಗುತ್ತೆ ಕನ್ಯಾ ರಾಶಿಯವರಿಗೆ ಅಂತಲೇ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ಒಂದು ದೀಪಾವಳಿಯ ನಂತರ ನಿಮಗೆ ಯಾವಾಗ ಅನುಕೂಲವಾಗುತ್ತೆ ಆವಾಗ ಇಡೀ ಕುಟುಂಬ ಸಮೇತವಾಗಿ ಒಮ್ಮೆ ಮಂತ್ರಾಲಯಕ್ಕೆ ಹೋಗಿ ಗುರುಗಳ ದರ್ಶನ ಮಾಡ್ಕೊಂಡು ಬನ್ನಿ. ಇದರಿಂದ ನಿಮಗೆ ಈ ಗುರು ಸಂಚಾರದಿಂದ, ಆ ಗುರುವಿನ ದರ್ಶನದಿಂದ ಇನ್ನೊಂದಿಷ್ಟು ಯೋಗಗಳು ಕೂಡಿ ಬರುವಂಥದ್ದಾಗತ್ತೆ, ಗಟ್ಟಿಯಾಗತ್ತೆ, ಶಾಶ್ವತವಾಗಿ ನಿಲ್ಲುವಂಥದ್ದಾಗತ್ತೆ ಅಂತ ಹೇಳಬಹುದು. ಇದಾಗಿತ್ತು ಕನ್ಯಾ ರಾಶಿಯವರ ಈ ಒಂದು ಧನಯೋಗದ ಫಲಾಫಲಗಳು. ಇನ್ನು ಇದೇ ರೀತಿಯಾಗಿ ಮುಂದಿನ ರಾಶಿ ಅಂದರೆ ಈ ಧನಯೋಗ ಕೂಡಿ ಬರುವಂತಹ ಕೊನೆಯ ರಾಶಿ ಈ ದೀಪಾವಳಿಯ ದಿನದಿಂದ ಅಂತ ಹೇಳೋದಾದರೆ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಈ ಒಂದು ಗುರುವಿನ ಸಂಚಾರದಿಂದ ನಿಮಗೆ ಅಂದರೆ ಮನಸ್ಸಿನಲ್ಲಿ ಕೆಲವು ದ್ವಂದ್ವಗಳಿತ್ತು. ಅಂದರೆ ಈ ದೀಪಾವಳಿಗಿಂತ ಮುಂಚೆ ಯಾವ ಸಮಸ್ಯೆ ನನ್ನಿಂದ ಬೇಗ ದೂರ ಆಗುತ್ತೆ ಅಥವಾ ನಾನು ಯಾವ ಕೆಲಸಕ್ಕೆ ಕೈ ಹಾಕಬೇಕು ಅನ್ನೋ ಒಂದೆಲ್ಲ ಇದಕ್ಕೆ ನೀವು ತಲೆ ತುಂಬ ಬಿಸಿ ಮಾಡ್ಕೊಂಡಿದ್ರಿ. ಅಂದರೆ ಯಾವುದಕ್ಕೆ ಪ್ರಿಯಾರಿಟಿ ಕೊಡಬೇಕು ಅದಕ್ಕೆ ನೀವು ಯೋಚನೆ ಮಾಡ್ತಾಯಿದ್ರಿ. ಆದರೆ ಈ ದೀಪಾವಳಿ ನಂತರ ಏನಾಗುತ್ತಂದರೆ ನಿಮಗೆ ಒಂಥರ ಕೆಲಸದಲ್ಲಿ ಉತ್ಸಾಹ, ಎನರ್ಜಿ, ಶಕ್ತಿ ಅಥವಾ ಏನಂತೀರ ಇಲ್ಲಿಲ್ಲದ ಒಂದು ರೀತಿಯ ಆಸಕ್ತಿ ಏನೋ ಇದ್ದಕ್ಕಿದ್ದಂಗೆ ಉತ್ಪತ್ತಿ ಆಗೋಗ್ಬಿಡುತ್ತೆ. ಆ ಕೆಲಸ ನಿಮ್ಗೆ ಇಷ್ಟು ದಿನ ಕಠಿಣ ಅಂತಿದ್ರೋದು ಸುಲಭವಾಗಿ ಹೋಗು ಮುಗಿದೋಗ್ಬಿಡುತ್ತೆ. ಸಂಪೂರ್ಣವಾಗಿ ಅದಕ್ಕೆ ಒಂದು ಕ್ಲಾರಿಟಿ ಸಿಗುವಂಥದ್ದಾಗತ್ತೆ. ಹಾಗೂ ಈ ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳು ಅಂದರೆ ಈ ಕೋರ್ಟು ಕಚೇರಿಗೆ ನೀವೇನು ಅಲ್ದಾಡ್ತಾ ಇರ್ತೀರ ತುಲಾರಾಶಿಯವರು, ಅದು ಈ ಒಂದು ಮೂ ಎಪ್ಪತ್ತು ದಿನದ ಒಳಗಾಗಿ ಬಗೆಹರಿಯುವಂಥದ್ದಾಗತ್ತೆ. ಲಿಟಿಗೇಷನ್ ಇರುವಂಥ ಪ್ರಾಪರ್ಟಿ ಆಗಿರ್ಬೋದು, ಅಥವಾ ನಿಮ್ಮ ಮನೆಗೆ ಸಂಬಂಧಪಟ್ಟಂಥ ಕೇಸುಗಳಾಗಿರ್ಬೋದು, ಅಥವಾ ವೈಯಕ್ತಿಕ ಕೌಟುಂಬಿಕ ಕೇಸುಗಳಾಗಿರ್ಬೋದು, ಅದು ಎಲ್ಲವೂ ನಿಮ್ಮ ಪರವಾಗಿ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಕಂದಾಯ ಇಲಾಖೆಯಲ್ಲಿ ಇರತಕ್ಕಂಥ ಕೆಲವು ಭೂಮಿಗೆ ಸಂಬಂಧಪಟ್ಟಂತಹ ಕೊಡು ತಗೊಳ್ಳೋ ವ್ಯವಹಾರದಲ್ಲಿ ಕೂಡ ಒಳ್ಳೆ ಲಾಭಗಳು ಸಿಗುವಂಥದ್ದಾಗತ್ತೆ. ಇನ್ನು ಭೂಮಿಯಿಂದ ಒಳ್ಳೆ ಲಾಭ ಇದೆ, ಮಾರಿಕೊಳ್ಳುವುದರಿಂದ ಆಗಿರ್ಬೋದು, ತೆಗೆದುಕೊಳ್ಳುವಂಥದ್ರಿಂದ ಆಗಿರ್ಬೋದು. ಅಂದರೆ ಭೂಮಿ ನೀವು ಯಾವ ರೀತಿಯಲ್ಲಿ ಆದರೂ ಸರಿ, ಮಾರೋ ರೀತಿಯಲ್ಲಾದರೂ ತುಲಾರಾಶಿಯವರಿಗೆ ಲಾಭ, ಕೊಡೋ ರೀತಿಯಲ್ಲಾದರೂ ಲಾಭ, ತೆಗೆದುಕೊಳ್ಳೋ ರೀತಿಯಲ್ಲಾದರೂ ಲಾಭ ಅಂತ ತಿಳ್ಕೊಳ್ಳಿ. ಭೂಮಿ ಅಂತ ಒಳ್ಳೆ ಲಾಭ ಇದೆ. ಇನ್ನು ಅದೇ ರೀತಿಯಾಗಿ ನಿಮಗೆ ಕುಟುಂಬದಲ್ಲಿ ಒಂದು ರೀತಿ ಹಿಡಿತ ಸಾಧುವಂಥದ್ದಾಗತ್ತೆ, ನಿಮ್ಮ ಮುಂದಾಳತ್ವ ಪುನಃ ಸಿಗುವಂಥದ್ದಾಗತ್ತೆ. ಲೀಡರ್ ಕ್ವಾಲಿಟಿ ಏನಿತ್ತು ನಿಮ್ಮಲ್ಲಿ ಈ ಒಂದು ದೀಪಾವಳಿಯ ದಿನದಿಂದ ಇನ್ನೂ ಹೆಚ್ಚಾಗಿ ಮೂಡಿ ಬರುವಂಥದ್ದಾಗತ್ತೆ. ಮುಖದಲ್ಲಿ ಮಂದಹಾಸ, ಸಂತೋಷ, ನೆಮ್ಮದಿ, ಒಳ್ಳೆಯ ಊಟ ಇದು ಸಿಗುವಂಥದ್ದಾಗತ್ತೆ ದೀಪಾವಳಿ ದಿನದಿಂದ ಅಂತಲೇ ಹೇಳ್ಬೋದು. ಈಗೆಲ್ಲ ಸಿಗ್ತಾ ಇಲ್ಲ ಅಂತಲ್ಲ, ಸಿಗುತ್ತೆ, ನೆಮ್ಮದಿ ಇಲ್ಲ. ಅವಾಗ ನೆಮ್ಮದಿ ಪ್ಲಸ್ ಊಟ ಚೆನ್ನಾಗಿ ಸಿಗುವಂಥದ್ದಾಗುತ್ತೆ. ಆಮೇಲೆ ವ್ಯಾಪಾರದಲ್ಲಿ ಒಂದು ರೀತಿಯಲ್ಲಿ ಈ ಚಾಟ್ ಮಸಾಲ ರೀತಿಯಲ್ಲಿ ಏನೋ ಮಾಡಿ ಅದನ್ನು ಒಂದು ಹಂತಕ್ಕೆ ತಂದು ನಿಂದಿರಿಸ್ಬಿಡ್ತೀರ, ಲಾಭ ಟಾಪ್ ಲೆವೆಲಲ್ಲಿ. ಅಂದರೆ ತುಂಬ ಪರಿವರ್ತನೆ ಮಾಡ್ಕೊಳ್ತೀರ, ಕೆಲವೊಂದು ಚೇಂಜಸ್ ಅಂತೀವಿ, ಅದು ಚೆನ್ನಾಗಿ ನೀವು ದೀಪಾವಳಿ ದಿನದಿಂದ ಪ್ರಾರಂಭ ಮಾಡಿ ಒಳ್ಳೆ ಲಾಭ ಗಿಟ್ಟಿಸ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಫೈನಾನ್ಸಿಗೆ ಸಂಬಂಧಪಟ್ಟಂತೆ ಸಾಲಗಳು ಏನಾದರೂ ಹಳೆಯದಿದ್ದರೆ ಅದನ್ನು ತೀರಿಸುವ ಹಂತ ಈ ಒಂದು ದಿನಗಳಲ್ಲಿ ನಿರ್ಧಾರ ಮಾಡ್ತೀರಾ. ಸಣ್ಣ ಪುಟ್ಟ ಸಾಲಗಳಿಂದ ದೊಡ್ಡ ಪ್ರಮಾಣದ ಸಾಲಗಳೆಲ್ಲ ಏನಿದೆಯೋ ಅದು ಕ್ರಮೇಣವಾಗಿ ತೀರಿಸುವ ಒಂದು ಯೋಜನೆಯನ್ನು ನೀವು ಹಾಕಿಕೊಳ್ತೀರಾ. ಇನ್ನು ನಿಮಗೆ ಮದುವೆ ಯೋಗ, ವಾಹನ ಯೋಗ, ಮನೆ ಯೋಗವು ಕೂಡ ಕೂಡಿ ಬರುವಂಥದ್ದಾಗುತ್ತೆ ತುಲಾರಾಶಿಯವರಿಗೆ. ಇನ್ನು ಯಾರೆಲ್ಲ ಉದ್ಯೋಗದಲ್ಲಿ ಬದಲಾವಣೆ ಆರಿಸ್ಕೊಂಡು ಹೋಗ್ತಾ ಇದ್ದರೆ ಖಂಡಿತವಾಗಿ ಹೋಗ್ಬೋದು. ಹಾಗೂ ವಿದೇಶದಿಂದ ನಿಮಗೆ ಒಂದು ಶುಭ ಸಮಾಚಾರ ಈ ಒಂದು ದೀಪಾವಳಿಯಿಂದ ಡಿಸೆಂಬರ್ ಒಳಗಾಗಿ ಸಿಗುವಂಥದ್ದಾಗತ್ತೆ. ಅದು ಓದಿಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು. ಅದರಲ್ಲಿ ನಿಮಗೆ ಶುಭ ಸಮಾಚಾರ ಸಿಗುವಂಥದ್ದಾಗುತ್ತೆ ವಿದೇಶದಿಂದ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬಾಂಧವ್ಯ ಅಂದರೆ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದಿಷ್ಟು ಜಟಪಟಾಟ ನಡೀತಾ ಇತ್ತು. ಈ ಒಂದು ದೀಪಾವಳಿ ನಂತರ ಅದಕ್ಕೆ ಫುಲ್ ಸ್ಟಾಪ್ ಇಟ್ಟು ನೀವು ನೀವಾಗಿ ಬಾಂಡಿಂಗ್ ರೀತಿಯಲ್ಲಿ ಒಳ್ಳೆ ಬಾಂಡಿಂಗ್, ಪ್ರೀತಿ, ಮಮತೆ, ವಾತ್ಸಲ್ಯದಿಂದ ಇರಲು ಇಚ್ಛೆ ಪಡ್ತೀರಾ. ಸೊ ನೀವು ನೀವೇ ಅರ್ಥ ಮಾಡಿಕೊಂಡು ಮುಂದೆ ಹೀಗಾಗದೇ ಇರುವಂಗೆ ನಾವು ಜೀವನ ಮಾಡೋಣ ಅನ್ನೋ ಒಂದು ನಿರ್ಧಾರಕ್ಕೆ ತುಲಾರಾಶಿಯವರು ಬರೋದ್ರಿಂದ ಒಳ್ಳೆಯ ಧನಯೋಗ ಹಾಗೂ ಗುರು ಯೋಗ, ಲಕ್ಷ್ಮೀನಾರಾಯಣ ಯೋಗ, ಲಕ್ಷ್ಮಿಯ ಯೋಗ, ಕುಬೇರ ಯೋಗ, ಎಲ್ಲ ಯೋಗಗಳು ನಿಮ್ಮ ಕೌಟುಂಬಿಕವಾಗಿ ಬಲಿಷ್ಠರಾಗುವಂತೆ ಮಾಡುತ್ತೆ ಅಂತಲೇ ಹೇಳಬಹುದು. ಎಲ್ಲ ಯೋಗಗಳು ನಿಮಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ದಯಪಾಲಿಸಲಿ. ಆ ಗುರುರಾಯರು ಹಾಗೂ ಆ ಗುರುಗ್ರಹ ನಿಮಗೆ ನಿಮ್ಮ ಇಷ್ಟಾರ್ಥಗಳು ಏನೆಲ್ಲ ಇವೆ ಅದನ್ನೆಲ್ಲವನ್ನ ಪೂರೈಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ತುಲಾರಾಶಿಯವರಿಗೆ ಈ ಒಂದು ಗುರು ಸಂಚಾರದ ಬದಲಾವಣೆಯ ಒಂದು ಇದರಂತರ ನೀವು ಆದಷ್ಟು ಗುರುವಿಗೆ ಸಂಬಂಧಪಟ್ಟಂತೆ, ಅಂದರೆ ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಯಾರಾದರೂ ಗುರುವಿನ ಒಂದು ಮೂಲ ಕಾಣಿಸುವಂಥವರು, ಸುಧಾ ಪಂಡಿತರಾಗಿರ್ಬೋದು, ಪುರೋಹಿತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಅವರಿಗೆ ನೂತನ ವಸ್ತ್ರ, ದವಸ ಧಾನ್ಯ ಮತ್ತು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆ ಇವನ್ನು ಅವರಿಗೆ ದಾನವಾಗಿ ನೀಡಿ. ಇದರಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿ ನಿಮಗೆ ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ದೀಪಾವಳಿಯ ನಂತರ ಧನಯೋಗ, ಲಕ್ಷ್ಮೀ ನಾರಾಯಣ ಯೋಗ, ಲಕ್ಷ್ಮೀ ಯೋಗ, ಕುಬೇರ ಯೋಗ. ಈ ಮೂರು ರಾಶಿಗಳಿಗೆ ಮಿಥುನ, ಕನ್ಯಾ, ತುಲಾ ಒಳ್ಳೆಯ ಯೋಗ ಎರಡು ಸಾವಿರದ ಇಪ್ಪತ್ತೈದು ಕೂಡಿ ಬರುವಂಥದ್ದಾಗತ್ತೆ. ಮತ್ತೊಮ್ಮೆ ತಮ್ಮ ಎಲ್ಲ ಸಮಸ್ತ ಮಿಥುನ, ಕನ್ಯಾ ಮತ್ತು ತುಲಾ ರಾಶಿಯ ಒಂದು ಜಾತಕರಿಗೆ ಇನ್ನೂ ಹೆಚ್ಚಿನ ಯೋಗಗಳು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ಕೂಡಿ ಬರಲಿ ಹಾಗೂ ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನ ಆ ಗುರುರಾಯರು ಈಡೇರಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ಒಂದು ಸಂಚಿಕೆ ನಿಮ್ಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಆಗುವಂತಹ ವಿಡಿಯೋಗಳು ನಿಮಗೆ ಕ್ಷಣಾರ್ಧದಲ್ಲಿ ಸಿಗುವಂಥದ್ದಾಗುತ್ತೆ ಮತ್ತು ಇದರಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಶೇಷದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.